ಇತ್ತ ಪ್ರತಾಪ್ಗೆ ಫಿನಾಲೆ ಟಿಕೆಟ್ ಕೊಡಿ ಅಂತ ಹೇಳಿ ಸುದೀಪ್ ಗರಂ ಆಗಿ ಹೇಳಿದ್ದಾರೆ ಸಂಗೀತಗೆ ಅಂತ ಹೇಳ್ಬೋದು. ಹೌದು, ಪ್ರತಾಪ್ಗೆ ತುಂಬಾ ಅನ್ಯಾಯ ಆಯಿತು. ಪ್ರತಾಪ್ ಆಟ ಆಡಿ ಗೆದ್ದಿದ್ದು, ಆದರೆ ಇವ್ರ ಮನೆಯವರೆಲ್ಲ ಸೇರಿ ವೋಟಿಂಗ್ ಅಂತ ಮಾಡ್ತೀನಿ ಅಂತ ಮಾಡಿ ಆತನಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಈಗ ಸಿಕ್ಕಾಪಟ್ಟೆ ಕೂಗಾಡಿದ್ದಾರೆ. ಹಾಗೇ ಈತ ಹೊರಗಡೆ ಸಾರ್ವಜನಿಕವಾಗಿ ತುಂಬಾ ಇದರ ಬಗ್ಗೆ ಚರ್ಚೆಗಳು ಕೂಡ ಆಗಿದೆ. ಇದನ್ನು ಎಂದು ಗಮನಿಸಿದಂಥ ಸುದೀಪ್ ಅವರು ನ್ಯಾಯ ಮತ್ತು ಅನ್ಯಾಯಗಳ ತಕ್ಕಡಿಯಲ್ಲಿ ಈಗ ತೂಕ ಲೆಕ್ಕ ಹಾಕೋಣ ಅಂತ ಹೇಳಿ ಹೇಳಿದ್ದಾರೆ. ಅದರಂತೆ ಈಗ ಸಂಗೀತ ಅದು ಫಿಟ್ ಟಿಕೆಟ್ ಫಿನಾಲೆ ಕಾರ್ಡನ್ನು ಈಸಿ ಈಗ ಪ್ರತಾಪ್ಗೆ ಕೊಡ್ತಾರ, ಪ್ರತಾಪ್ಗೆ ನ್ಯಾಯವಾಗಿ ಸೇರಬೇಕು ಅದನ್ನು ಸೇರಿಸ್ತಾರ, ಅದು ಸುದೀಪ್ ಅವರಿಂದ ಏನಾದ್ರು ಮತ್ತೇನಾದ್ರು ತಪ್ಪು ಗಿಪ್ಪು ಆಗುತ್ತಾ ಅಂತ ಈಗ ಎಲ್ಲರೂ ಕೂಡ ಇಂದಿನ ಒಂಬತ್ತು ಗಂಟೆಗೆ ವೀಕೆಂಡ್ ವಿತ್ ಸುದೀಪ ಕಾರ್ಯಕ್ರಮಕ್ಕೋಸ್ಕರ ಕಾಯ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಂದು ಏನೆಲ್ಲ ಆಗಿದೆ, ಏನೆಲ್ಲ ಆಗ್ಬೋದು ಅಂತಲೂ ಕೂಡ ಅಂದಾಜಿಸ್ತಾ ಕೂತಿದ್ದಾರೆ. ಸುದೀಪ್ ಅವರು ಖಂಡಿತ ನ್ಯಾಯ ದೊರಕಿಸ್ತಾರೆ, ಪ್ರತಾಪ್ಗೆ ಆ ಟಿಕೆಟ್ ಕೊಟ್ಟೆ ಕೊಡಿಸ್ತಾರೆ, ಅವನಿಗೆ ಫೈನಲಿ ಕಳಿಸ್ತಾರೆ, ಸಂಗೀತದಿಂದ ಆ ಟಿಕೆಟನ್ನು ಈಸ್ಕೊಂಡೇ ಈಸ್ಕೊತಾರೆ ಅಂತೇಳಿ ತುಂಬ ಜನ ಆಸೆಯನ್ನು ಇಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲರೂ ಕೂಡ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಸುದೀಪ್ ಅವರಿಗೆ ಆಗ್ರಹಿಸುತ್ತಿದ್ದಾರೆ. ಆತ ಕಷ್ಟಪಟ್ಟು ಆಡಿದ್ದಾನೆ, ಅವನಿಗೆ ಟಿಕೆಟನ್ನು ಕೊಡಲೇಬೇಕು, ಕೊಡಿ, ವೋಟಿಂಗನ್ನು ನಂಬಿಕೊಂಡು ಯಾವುದೇ ಕಾರಣಕ್ಕೂ ಸಂಗೀತಕ್ಕೆ ಟಿಕೆಟ್ ಕೊಟ್ಟರೆ ತಪ್ಪು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಹಾಗಾದರೆ ನಿಮ್ಮ ಪ್ರಕಾರ ಏನು?